ಇದು ಸತ್ಯಾನಾಶ ಆಗ್ಲಿ, ಹೆಂಗ್ ಬಿದ್ದತ್ ನೋಡ. ಕೆಲಸ ಬೇಡ ಬಗಸ್ಬೇಡ ಅಂತ ಮನಿ ಬಿಟ್ಟು ಹಂಪ್ ಹರ್ಕೊಂಡು ಹೋಗ್ವತ್ತಿದ. ಒಳಗ್ ಹೋಗಿ ಎದಿ ಬರೋ ಮಟ್ಟ ತಿಂದ್ ಬಂತ ನನ್ನ ಬಿಟ್ಟು ಎಲ್ಲಿ ಹೋಗ್ವತ್ ನೋಡಿದ ಹಂಪ್ ಹರ್ಕೊಂಡ.
ಚಾಲು ಆತ್ ನೋಡಿ ಇವ್ನ ಅವನ ಕಿರಿಕಿರಿ. ಅವನವನ ಕೂತ್ರ ಕೊಂಡ್ರು ಕೂಡದು, ಮಕ್ಕೊಂಡು ಮಕ್ಕೋ ಕೂಡದು, ಏನ್ ಕಿರಿಕಿರಿ ಓ ಮಾಡೆ. ಈಕಿ ಮಾಡ್ಕೊಂಡಿನಿ ಮಾಡ್ಕೊಂಡಿನಿ ಒಂದಿನಾರೇ ನನಗೆ ಸುಖ. ಅವನವನು ಮಕ್ಕೊಂಡವ್ರಿಗೆ ಹೆಲುಬ್ತದ. ಇವನ ಅವನು ಏನು ತನ್ನ ಮನಿದ ತವ್ರ ಮನಿದ ತಂದು ತಂದು ಹಾಕ್ಯಾಳ. ಅವನವನ ನಂದು ನನಗೆ ಹಾಕಲಿಕ್ಕೆ ಹೊಯ್ಕೊಳಕತ್ತಾಳ ಈಕಿ. ಮನಿ ಬಿಟ್ಟು ಹಂಪ್ ಹರ್ಕೊಂಡು ಹೋಗತ್ತಾಳ. ನಾ ಮನಿ ಬಿಟ್ಟು ಹೊರಗೆ ಹೋದ್ರ ಸಾಕಿಕ್ಕಿದು ಚಾಲೂನ ಈಕ ನಾಟ. ಅವನ ಗಾಂಡ ಅನ್ನೋದು ಕಬುರ್ ಇಲ್ಲಿಕ್ಕಿ ಗಾಂಡ ಅನ್ನೋದು.
ಏನ್ ಹೊರ ಹೊರ ಒಟ್ಕೊಡತಿ? ತಿಂದಿಲ್ಲ ನಡಿ ಮನಿ ಬಿಟ್ಟ.
ಏ ಎದಕ್ಕ ನನಗೆ ಹಿಂಗ್ ಮಾಡಾಕತ್ತಿ? ನೀ ಹೈರಾಣ ಆಗ್ಬೇಡ ಅಂತೇಳಿ ಹೊತ್ತು ಮನಿಗೆ ಹಾಸಿಗೆ ನಾ ಹಾಸ್ತೀನಿ. ಹಾಸಿಗೆ ಹಾಸತ್ತ ನಾ ಸುಮ್ ಇರ್ತಿ. ಬಂದ್ ಮಕ್ಕಳನ್ನ ಕಾಟದ ಮೇಲಿಂದ ಒದ್ದು ತಳ ಕೆಡುತ್ತಿ.
ಇಲ್ಲ, ನಿನ್ ಕರ್ಕೊಂಡ್ ಮಕ್ಕೋತನ್ ಬಾ. ಇನ್ನ ಸಣ್ಣ ಹುಡುಗರು ಚಟ ಹೋಗಿಲ್ಲಲ್ಲ, ಹಾಸ್ಗೆ ಹುಚ್ಚ ಹೋಗತ್ತ ಬೀಳ್ತಿ.
ಅವತ್ತ ಕನಸು ಬಿದ್ದಿತ್ತ ನೀನ, ಅವತ್ತ ಅಂಜಿ ಹುಚ್ಚಿ ಹೊಯ್ಕೊಂಡಿನಿ. ಮಂದಿ ಬಂದಾಗ ಹಿಂಗೆ ಹೇಳಿ ನಾನು ಅಬ್ರು ಕಳೆದು ಇಟ್ಟೀನಿ. ಇತ್ತಿತ್ಲಾಗ ಯಾಕೋ ಯಾರಿಕೂನಪ್ಪ ಮರ ಅವನ ಹಾಸಿಗೆನೇ ತೊಯ್ಲಿಕತ್ತಾವ. ನನಗ ಅನ್ಸಾಕತ್ತೈತಿ ಈಕಿ ನನ್ನ ಕರ್ಕೊಂಡು ಮುಕ್ಕಳಾರ ಬಟ್ಟೆ ಯಾಕೆ ನಿದ್ದೆ ಹತ್ತಾನ ಬಂದ ನೀರ್ ಚೆಲ್ಲಿ ನನಗ್ ನಿಮಿತ್ತ ಕೊಡ್ಲಕತ್ತಾಳ ಯಾರಿಕೂನಿಕಿ.
ನಾ ಯಾಕ್ ನೀರ್ ಚೆಲ್ಲೆ? ನಿಂದ ನಿನ್ನ ತಿಳಿವಾತು ಊರ್ ಖಬರ್ಗೆಡಿ.
ನನ್ನ ಹೆಂಡತಿ ಊರಿಗೆ ಹೋದಾನ ಹಿಡ್ದನು ಮನ್ಯಾಗ ಒಂದು ಕಪ್ ಚಾ ಕುಡ್ದಿಲ್ಲ ನಾ. ಸಕ್ಕರೆ ಐತಿ, ಚಾ ಪಡಿ ಇಲ್ಲ. ಚಾ ಪಡಿ ಇಸ್ಕೋಬೇಕತ್ತಿ ಇಲ್ಲಿ ನೆರಿ ಹೊರಿ ಅದಾರ. ಈ ಸಿದ್ದಪ್ಪನ ಮನೆಗೆ ಬನ್ನಿ ಅಂದ್ರ ಅವನು ಕೆಟ್ಟ ಸಂಶಯ ಮಾಡ್ತಾನ್ರಿ ನನ್ನ ಮ್ಯಾಗ. ಅವನ ಹೆಂಡತಿ ನೋಡ್ತೀರ ಕಟ್ಟದ ಗೊಂಬೆಗ ಬಂಗಾರ ಅಂತ ಮನಸ್ಸ, ಎಷ್ಟು ಚಂದ ಹಚ್ಕೊಂಡು ಮಾತಾಡ್ತಾಳ. ಬಹಳ ಪ್ರೀತಿ ಹೆಚ್ಚಾದ್ರ ಹಿಡ್ಕೊಂಡು ಮಾತಾಡ್ತಾಳ. ಅದನ್ನ ಅಟ್ಟಿಸ್ಕೊಳ್ಳೋದಾಗಲ್ಲ ಈ ಮಗನಿಗೆ. ಅವನು ಏನರೇ ಮಾತಾಡ್ಬೇಕಂದ್ರ ಅದೊಂದು ಕಾಟ ಮಾಡ್ಯಾನ, ಕಾಟಾಕ ಗೂಟ ಬಡ್ಕೊಂಡು ಅಲ್ಲೇ ಕೂತಿರ್ತಾನ ಇವನು. ಅವನು ಮುದ್ದಮೆ ನಾನು ನನ್ನ ಹೆಂಡತಿನ ಊರಿಗೆ ಕಳ್ಸೇನಿ, ಏನಾರೇ ನೆವ ಮಾಡಿ ಇವತ್ತು ಮಾತಾಡ್ಸಿ ಬರ್ಬೇಕಂತ ಹೇಳಿ.
ಬಂದ್ ನೋಡಿ, ಮೊದಲೇ ನಮ್ದು ಹರಕ್ ಸಂಸಾರ, ಕಡ್ಡಿ ಆಡ್ಸೋರೆ ಬಹಳ ಮಂದಿ.
ಹಾ ನಮಸ್ಕಾರ ರೀ ಸಿದ್ದಪ್ಪಣ.
ಹ್ಮ್ ಹ್ಮ್
ಮನಿ ಬಂದವ್ರು ಸೇರಂಗಿಲ್ಲ ನೋಡಿ, ಸತ್ಯಾನಾಶ ಆಗ್ಲಿ. ಬರ್ರಿ ಬರ್ರಿ ಕುಂದ್ರ ಬರ್ರಿ ನೀವು.
ಇರ್ಲಿ ಬಿಡ್ರಿ, ಗಂಡ ಹೆಂಡತಿ ಅಂದ ಬಳಕ ಒಂದ್ ಸ್ವಲ್ಪ ಜಗಳ ಇರುದ ರೀ ಮನ್ಯಾಗ.
ಇಲ್ಲ ಕುಂದ್ರ.
ಏನ್ ಶಟ್ಕೊಂಡಲ್ರಿ, ಯಾಕೆ ಏನ್ ಅಂದಿರಣ್ಣ?
ಅದ್ ಯಾವಾಗಿದ್ರು ಹಂಗ ಗೂಟ ಬಡ್ಕೊಂಡ ಕುಂದಿರ್ತೈತ್ರಿ ಅದ್.
ಯಾಕೆ ಏನ್ ಅಂದಿರಣ್ಣ? ಹಿಂಗ್ಯಾಕೆ ಶಟ್ಕೊಂಡ್ ಕೂತಾನ್ರಿ ಅಣ್ಣ?
ಹ್ಞೂ ರೀ, ರಾತ್ರಿ ಹಾಸ್ಗೆ ಹುಚ್ಚು ಒಯ್ದಿತ್ರಿ, ಇಷ್ಟೋ ತನಕ ತೊಳಗ್ ಹಾಕಿದ್ನಿ, ಗೂಟ ಬಡ್ಕೊಂಡ್ ಕುಂತೈತ್ ಹಂಗ.
ಹೊಡಿ ಹೊಡಿ, ಊರಾಗ ಹೋಗಿ ಡಂಗ್ರ ಹೊಡಿ. ನಾ ಏನ್ ಮಾಡ್ಲಾರ್ದ ಮಾಡೀನಿ ನೋಡು ಹೇಳಕತ್ತಾಳ ಇಲ್ಲಿ ಬಂದವ್ರ ಮುಂದ. ಏನಾರ ಊರಾಗ ಇಡ್ಲಿಗಿತ್ತು ಇಲ್ಲ ನಂದು.
ಹೋಗ್ಲಿ ಬಿಡ್ರಿ, ನೀವ್ ಈ ಕಡೆ ಬಂದಿದ್ರಿ?
ಏನಿಲ್ರಿ, ನಮ್ಮ ಹೆಣ್ಮಕ್ಳು ಹೋಗಿ 2 ದಿನ ಆಯ್ತ್ರಿ ಊರಿಗೆ. ಇವು ನೆರೆ ಹೊರಿ ಅಂದ ಬಳಕ ಮಂದಿ ಬೇಕು ನೋಡ್ರಿ, ನಿಮಗ್ ನಾವು ಬೇಕು, ನಮ್ಗ್ ನೀವು ಬೇಕು, ಹೌದಲ್ರಿ?
ಹೌದ್ ಹೌದ್ ಹೌದ್ರಿ ಹೌದ್ ಹೌದ್ರಿ.
2 ದಿನ ಚಾನೆ ಕುಡ್ದಿಲ್ರಿ, ಸಕ್ಕರೆ ಐತ್ರಿ, ಚಾಪಡಿ ಆಗಿತ್ರಿ, ಅದಕ್ಕೆ ಚಾಪಡಿ ಇಸ್ಕೊಂಡ್ ಹೋಗ್ಬೇಕಂತೇಳಿ ಬಂದ್ಯಾರಿ.
ಹಾ
ಚಾಪಡಿ ಅಟ್ಯಾಕ ಚಾ ಮಾಡಿ ಕೊಡ್ತಾಳ, ಹಚ್ಚ ಕುಡ್ದು ಹೋಗ್ ಚಾ. ಚಾಪಡಿ ಬೇಕತ್ತ ಮಗನಿಗೆ, ಚಾಪಡಿ ಚಾಪಡಿ ನ್ಯಾವ ಮಾಡಿ ಮನಿಗೆ ಬಂದಾನ ಮಗ ಇಲ್ಲಿ. ಶಾಣೆತನ ಹೇಳಕ್ ಬಂದಾನ ಇಲ್ಲಿ. ಚಾಪಡಿ ಬೇಕತ್ತ ಚಾಪಡಿ.
ಏನ್ರಿ ಹೆಂಗನ್ರಿ ಮನ್ಯಾಗ ಒಟ್ಟ?
ಏ ಏನ್ ಒಟ್ಗುಡಾತಿ? ಚಾನು ಕುಡಿಸ್ತಾನೆ, ಹಾಲು ಕುಡಿಸ್ತಾನೆ, ಗೂಟ ಬಡ್ಕೊಂಡ್ ಕುಂತೇನ ಹಂಗ ಕುಂದ್ರು.
ಹಾಲು ಅಷ್ಟೇ ಯಾಕ ನನ್ನ ಬಣ್ಣದ ಗೌರಿ ಹಸದ್ ಬಂದ ನೀನು ಉಣಿಸಿ ಕಳಿಸು.
ಊಟಾನು ಮಾಡಿಸ್ತಾನೆ, ಇಲ್ಲೇ ಹಾಸಿಗೆ ಹಾಸ್ಕೊಟ್ಟು ಇಲ್ಲೇ ಮಲಗಿಸ್ತಾನ ಅವನ. ಏನ್ ಮಾಡವ್ ನೀನ?
ಆ ಕೆಲಸ ಇವತ್ತೇ ಮಾಡವ. ನನ್ನ ಹೆಂಡತಿ ಹೋಗಿ 2 ದಿನ ಆಯ್ತು. ನೀ ಬರೇ ಹಾಸಿಗೆ ಹಾಸೋದು ಅಟ್ಟ ತಡ, ಹೊತ್ತಂಡು ತನ ಎದ್ರ ಕೇಳಿ ನಾವು ಇದು. ಏ ಸಿದ್ದಣ್ಣ, ಏನು ಮನುಷ್ಯ ಅದೇವು ಅಲ್ಲ, ಎಟ್ಟರೆ ಸಂಶಯ ಮಾಡೋದು ಹೆಣ್ಮಕ್ಳ ಮ್ಯಾಗ. ನಾನು ಹೆಂಡ್ತಿ ಹೋಗಿ 2 ದಿನ ಆಯ್ತು ಊರಿಗೆ, ಇವ ಎಲ್ಲಿ ಹೋಗ್ತಾನ ಎಲ್ಲಿ ಬರ್ತಾನ ಒಂದ್ ದಿನ ಕೇಳಂಗಿಲ್ರಿ. ಹೊಟ್ಟೆ ಇಲ್ಲ, ಕಿರಿಕಿರಿನೇ ಇಲ್ಲ. ಏನೋ ಪಾಪ ನಿನ್ನ ಕಿರಿಕಿರಿಗೆ ನೋಡ್ ಕಣ್ಣು ಒಳಗೆ ಹೋಗ್ಯಾವ.
ಇದ ಕಾಟಾಕ ಗೂಟ ಬಡ್ಕೊಂಡ್ ಕುಂತಿರತಿ. ಇದಕ್ ಕೆಲಸ ಏನೈತ್ರಿ ಇದಕ್ಕ?
ಒಂದ್ ಕೆಲಸ ಮಾಡ್ರಿ, ಈ ಕಾಟ ತೆಗೆದ ಮೊದಲ ಇದನ್ನ ಡಬ್ ಹಾಕ್ರಿ. ಇದನ್ನ ಆ ಕಾಟ ಡಬ್ ಹಾಕಿದ್ರೆ ನಿಮ್ ಬೆನ್ನು ಬಿಡ್ತಾನೆ ನೋಡೋಣ.
ಅವನ್ ಡಬ್ ಹಾಕಿದ್ರೇನ್ ಬಿಡ್ತಾನಂತ ಮಾಡ್ರಿ ಏನ? ಕಾಟ ನಿಂದ್ರಿಸ್ ಗೂಟ ಬಡ್ಕೋತಾನ್ರಿ ಅವ.
ಬ್ಯಾಡ್ರಿ, ನಾ ಸುಮ್ಮನೆ ಏನೋ ಚಾಪಡಿ ಸಂಬಂಧ ಬಂದಿದ್ದೆ, ನನ್ನ ಸಂಬಂಧ ನೀವು ಗಂಡ ಹೆಂಡತಿ ಜಗಳಾಡಿ ಏ ಅದೇನ್ ಹಂಗೇನ್ ಮಾಡೋದು ಬ್ಯಾಡ್ರಿ. ಯಾಕೆ ಕೊಟ್ರೆ ಇಲ್ಲ ಇಲ್ಲ ಬ್ಯಾಡ್ ಬ್ಯಾಡ್ ಬ್ಯಾಡ್ರಿ ಬ್ಯಾಡ್ರಿ.
ಇಲ್ಲ ಇಲ್ರಿ, ಹಂಗೇನಿಲ್, ಕುಂದ್ರಿ ನೀವು, ಅಂತದೇನ್ ಹಚ್ಚಿರಿ.
ಸಿದ್ದಾನ ಇನ್ನೊಂದು ಮಾತು ಹೇಳ್ತೀನಿ ಕೇಳ. ಪಾಪ ಹೆಣ್ಮಗಳು ಸೂಕ್ಷ್ಮ ಅದಾಳ, ಹಾಸಿಗ್ಯಾಗ ಅದು ಹುಚ್ಚು ಹೊಯ್ಕೋಬೇಡಪ್ಪ, ಕೈ ಮುಗಿತೇನೆ ನಿನಗೆ. ದೊಡ್ಡವ್ರಿಗೆ ಚಂದ ಕಾಣಂಗಿಲ್ಲ ಅದು. ಸ್ವಲ್ಪ ಮಾನ ಮರ್ಯಾದೆ ನಾಚಿಕೆ. ಅಲ್ಲೋ ಹಾಸಿಗೆ ತೊಳೆದು ಹಾಕಿ ನೋಡಿ ಹೆಣ್ಮಗಳು ಯಾರ ಮನೆ ಆಗ್ಯಾಳ. ಅಲ್ಲ ಏನ ಆಗೈತಲ್ರಿ, ಕೈ ಹರ್ದಂಗ ಆಗೈತಿ, ಕೈ ಹರ್ದೈತಲ್ರಿ, ಏನಾಗೈತಿ ಇದಕ್ಕ?
ಇದ್ರೆ ಇದು ಹುಚ್ಚಿ ಹಾಕೊಂಡಿದ್ ಹಾಸಿಗೆ ತಿಕ್ಕಿ ತಿಕ್ಕಿ ಕಲ್ ಹೆಂಚೈತ್ರಿ ಅದ.
ಹಿಡಿ ಕೈ ಹಿಡಿ, ಗಾಯಗೈತಿ ಒಯ್ದ ಅದಕ್ಕೆ ಮಲ ಹಚ್ಚ ಹೋಗು, ಕರ್ಕೊಂಡು ಹೋಗ ಆಕಿಗೆ.
ಏ ಏನ್ ಮಾತ,
ನಮ್ಮ ಹೆಂಡ್ರ ಅಂದ್ರ ನಿನ್ನ ಕಿಮ್ಮತ್ತಿಲ್ಲ ನೋಡು.
ಏ ಬಾಳ್ ನಾಚಿಗಡಿ ಐತ್ರಿ ಅದ. ಬಂದವ್ರು ಹೋದವ್ರ ಮುಂದ್ ಹೆಂಗ್ ಇರ್ಬೇಕನ್ನೋದ್ ಗೊತ್ತಿಲ್ಲ ಅದಕ್ಕ. ಎಲ್ ನಿನಗ?
ಏ
ಹ್ಞೂ ನನ್ನ ಮ್ಯಾಲ ಆಡಿ ಜೀವದಿ ಬಾನಿ ಹೇಳು, ಹೋಗು ಕರ್ಕೊಂಡು ಹೋಗು, ಬರ್ತಾವ ನೋಡು ಮಲಮ್ ಹಚ್ಚ ಆಕಿಗೆ.
ಏ ನಾನೇ ಹೋಗ್ತೀನಿ ಬಿಡ್ರಿಪ್ಪ.
ನಮ್ಮ ಅಪ್ಪ ಎಲ್ಲದ? ಅವ್ವರ ಊರಿಂದ ಬರಾಕತ್ತಾಳ. ಇವ ಆ ಮನ್ಯಾಗ ನಮ್ಮ ಅವ್ವ ಇರ್ಲಿಕ್ಕಂದ್ರ ಕತ್ತಿ ಕಾಲ್ ಬಿಚ್ಚಿದಂಗ ನೋಡಿ ಎಲ್ಲಿ ಹೋಗ್ಯಾನ ಏನ್ ಸುದ್ದಿ. ಏಯವ್ವ, ನಮ್ಮ ಅಪ್ಪ ಯಾಕೆ ಈ ಹೆಣ್ಮಗಳ ಕೈ ಹಿಡಿದ್ ಜಗ್ಗಾಕತ್ತಾನ? ಬಿಟ್ಟು ಯವ್ವ ಬಿಟ್ಟು, ನಮ್ಮ ಅಪ್ಪ ಹಾದಿ ಬಿಟ್ಟು ನಮ್ಮನ್ ಪರದೇಶಿ ಮಾಡಿದೆವ್ವ. ಯಪ್ಪ. ನಮ್ಮ ಅವ್ವ ಬಂದ್ ನಿಮ್ಮ ಅಪ್ಪ ಎಲ್ಲದಾನಂದ್ರ ಏನ್ ಹೇಳು? ಏ ಅಪ್ಪ, ನಮ್ಮ ಅವ್ವ ಬಂದ್ ನಿಮ್ಮ ಅಪ್ಪ ಎಲ್ಲಿ ಮಕ್ಕೊಂದಿದ್ದ ತಂಗಿ ಅಂದ್ರ ನಾ ಏನ್ ಹೇಳು? ಏ ಅಪ್ಪ, ನಮ್ಮ ಅಪ್ಪ ಬ್ಯಾರೆದಾಕಿ ಕೈ ಹಿಡಿದ್ ಜಗ್ಗಾಕತ್ತಾನ ಹೇಳೋ. ಏ ಅಪ್ಪ, ನಮ್ಮ ಅವ್ವನ್ ಕರ್ಕೊಂಡ್ ಬರ್ತಾನಿ, ಅಟ್ಟ ಕೈ ಹಿಡಿದ್ ಜಗ್ಗ್ಯಾಡ್ಕೋತ ಕುಂದ್ರ ನನ್ನಪ್ಪ. ಅವ್ವ, ನೀ ಬಸ್ಸಿಗ್ ಬರಾಕತ್ತಿ ಏನ್ ಟ್ರೈನಿಗ್ ಬರಾಕತ್ತಿ? ಅಪ್ಪ ನೋಡಿದ್ರ ಬಾಜು ಮನ್ಯಾಕಿ ಕೈ ಹಿಡ್ದು ಎದಾಡಕತ್ತಾನೆ. ಅವ್ವ, ನೀ ಜಲ್ದಿ ಬಾ ಯವ್ವ. ಅವ್ವ, ನೀ ಜಲ್ದಿ ಬಾರೆ ಅವ್ವ.
ಯವ್ವ.
ಸತ್ಯಾನ ಸಾಲಿ ಎಲ್ಲಿ ಹೋಗಿರ್ಬೇಕು? ಮನಿ ಚಾವಿ ಹಾಕೊಂಡು ಏನ್ ಅಕ್ಕಿನ ಹೊಡಿಲೆ, ಏನ್ ಅವ್ರ ಅಪ್ಪನ ಹೊಡಿಲೆ, ನನ್ ಜೀವ ಕುತ್ತಿಗೆಗೆ ಬಂದದ. ಇವ್ರು ಸತ್ಯಾನ ಸಾಲಿ. ಹಣಿ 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 ಒಟ್ಟ ಹಂಗಾಗ್ಯದ ನೋಡವ್ವ. ಏನಾಯ್ತ ತಂಗಿ? ಯಾಕ ಕಳ್ಕೊತ್ ಬರ್ಲದ? ಹಿಂಗ ಯಾಕ ಹಲಬಲ ಆತ್ರಿ? ಯವ್ವ ಏನಾಯ್ತ ತಂಗಿ?
ಯವ್ವ ಅಪ್ಪ, ಯವ್ವ ಅಪ್ಪ, ಯವ್ವ ಅಪ್ಪ,
ಹಿಂಗ್ಯಾಕ ಯವ್ವ ಅಪ್ಪ ಹಿಂಗ ಏನು?
ಯವ್ವ ಅಪ್ಪ ಹೆಣ್ಮಗ ಕೈ ಜಗ್ಯಾನ.
ಸಿದ್ದಪ್ಪನ ಹೆಣ್ಣು ಕೈ ಹಿಡ್ದು ಜಗ್ಗ್ಯಾನ?
ನಾನು ಅಲ್ಲಿ ಕಲ್ಲಾರ ನೋಡೀನಿ ಯವ್ವ.
ಯವ್ವ ಸಮಾಧಾನ ಮಾಡ್ಕೋ.
ಅಪ್ಪ ನಮ್ಮನ್ ಬಿಟ್ಟು ಹೋದ ಯವ್ವ.
ಯವ್ವ ಸಮಾಧಾನ ಮಾಡ್ಕೋ. ಹಿಂಗ್ ಮಾಡ್ಲಕತ್ತನ ತಂಗಿ ಅವ? ನಾ ಊರ್ಗ್ ಹೋಗಿ 2 ದಿನ ಆಯ್ತು. ಎಲ್ಲಿದ್ದವ, ಎಲ್ಲಿ ಮಕ್ಕೊಂದನವ?
ಯವ್ವ, ನಾನ್ ಇದ್ದ ಹತ್ತು ಮಟ್ಟ ನನ್ ಮಗ್ಳ ಇರ್ತಿದ್ದ. ನನಗ್ ನಿದ್ದ ಹತ್ತಿದಿಂದ ಏನು ಕಾಣ್ಸೇ ಇಲ್ಲ. ಯವ್ವ, ಎಲ್ಲಿ ಮಕ್ಕೋತಿದ್ದ, ಎಲ್ಲಿ ಕುಂದಿರ್ತಿದ್ದ ಅದು ನನಗ್ ಗೊತ್ತಿಲ್ಲ. ನಾ ಹೇಳಂತ್ಲೆ ಎದ್ ನೋಡ್ತಿದ್ನಿ ಅಪ್ಪನ ಹಾಸಿಗೆ ಹೊರಗ.
ಯವ್ವ ಇದ್ರ ಸತ್ಯಾನಾಸಾಲಿ, ಇದು ಮತ್ತ ಇದೇ ನಡ್ಸ್ತಾ. ಎಲ್ಲ ನಾವು ಎಲ್ಲ ಹೇಳು.
ಯವ್ವ, ಸಿದ್ದಪ್ಪನ ಹೆಂಡತಿ ಜಗ್ಗಾಕತ್ತಾನ.
ನಡಿ ನಡಿ ಬಾ.
ಬೇ ಬಿಡ್ರಿ, ಏ ಬಿಡ್ರಿ, ಈ ಕಡೆ ಬರ್ರಿ ನೀವು.
ಆಕಿನ ಗಂಡನ ಮುಂದೆ ಆಕಿನ ಕೈ ಹಿಡಿದು ಜಗಳ ಆತಿ ನೀನ್ ಸತ್ಯಾನ ಸಾಲಿ.
ಯಪ್ಪ, ವಾದೇನು ಯಪ್ಪ.
ಯವ್ವ, ನಾ ಎಲ್ಲಿದ್ದೀನಿ?
ಸಿದ್ದಪ್ಪನ ಹೆಂಡತಿ ಮನ್ಯಾಗದಿ.
ನೀವ ಕರ್ಕೊಂಬಂದ್ರೆ ನನಗೆ ಈ ಕಡೆ?
ಏ ನಾಚಿಗೇಡಿ, ನನ್ನ ಹೆಂಡತಿ ಕರ್ಲಿಕ್ ಬರ್ತಾವ ನಿನಗ? ಚಾಪಡಿಗೆ ಬಂದಿದಿ ಚಾಪಡಿಗೆ. ಏ ಯವ್ವ, ನಿನಗ ತಿಳಿತದಲ್ಲ, ಒಂದ್ ಕಳಿಸಿ ಚಾ ಮಾಡಿ ಕೊಟ್ಟ ಹೋಗ್ಬೇಕಲ್ಲ ನಿನ್ ಗಂಡಗ. ಮಂದಿ ಮನಿ ಚಾಕ್ ಬರ್ತಾನ ಇವ.
ಹೌದು, ಇವ ಚಾನೇ ಕುಡಿಯಲ್ಲ, ಇವನಿಗೆ ಯಾವಾಗ ಚಾ ಕುಡಿಯೋ ಚಟ ಬಿತ್ತು?
ಏ ನೀನೇ ನಮ್ಮ ಅಪ್ಪ ಚಾನ ಕುಡಿಯಲ್ಲ, ನಿನ್ನ ನೆತ್ತ ಬಲ್ಸೂರ ಹೊಡಿ ಅಂದ್ಯನ?
ಚಾ ಕಟ್ಟೆ ಇಲ್ಲವ. ಮಾನ್ಯ ನನ್ನ ಹೆಂಡತಿ ನೋಡ್ಕೊತ ಕೋಲ್ಗೇಟಿಗೆ ಬಂದಿದ್ದೀವ, ಬೂತು ಸನ್ನೆ ಬಿಚ್ಚಿತ್ತಿಲ್ಲ, ತಳಗ ತೂತ್ ಹಾಕಿ ಕೋಲ್ಗೇಟ್ ಹಲ್ತಿ ಕೊಟ್ಟು ಹೋಗ್ಯಾನಿವ. ಇವಂದ್ ಏನ್ ಹೇಳ್ತಿ ಇವಂದು?
ಆಗಿತ್ತ ಟೂಬ ಖಾಲಿ ಆಗಿತ್ತ ಆಗಿತ್ತ, ಕೋಲ್ಗೇಟ ಖಾಲಿ ಆಗಿತ್ತು. ಹಲ್ ತಿಕ್ಲಕ್ ಕಂಬಿದ್ದಿತ್ತ ಬಂದಿದ್ದೆ. ಇವ್ರ ಟೆನ್ಷನ್ದಾಗ ಬೂಚ್ ಬಿಚ್ಚಿಲ್ಲ, ತೆಳಗ್ ತೂತ್ ಬಿದ್ದದ ನಾ ನೋಡಿಲ್ಲ. ಹಿಚ್ಕಿ ತಕೊಬನ್ನದ್ರಾಗೆ ಬಡ್ಡ್ಯಾಗ ಎಲ್ಲ ಸೋರಿ ತೆಳಗ್ ಬಂದಿತ್ತು. ಅದನ್ನ ಬೇಕತ್ಲೆ ತೂತ್ ಹಾಕಿಲ್ರಿ, ಮೊದಲ ಬಿದ್ದಿತ್ತು.
ನಡಿ. ನೀ ಊರಿಂದ ಯಾವಾಗ ಬಂದಿ ಯವ್ವ? ನಿಮ್ಮವನ್ ಕರ್ಕೊಂಡು ಮುಂದೆ ನಡಿ, ಸ್ವಲ್ಪ ಚಾ ಪಡಿ ಇಸ್ಕೊಂಡ್ ಬರ್ತೀನಿ ನಾ.
ಯಪ್ಪ, ನಿನಗಿನ್ನ ಚಾ ಚಟ ಮುರ್ದೇ ಇಲ್ಲ ಏನ?
ಯವ್ವ, ನಾ ನಿನ್ನ ಸಂಬಂಧ ಚಾ ಪಡಿಗೆ ಬಂದೀನಿ. ಬ್ರೆಡ್ ತಂದಿದ್ನ್ಯಾ ನಿನಗ? ಮಗಳಿಗೆ ಚಾ ಮಾಡಿ ಕೊಡ್ಬೇಕು, ಎದ್ಕೊಂಡ್ ತಿತ್ತಾಳ ಅಂತೇಳಿ. ನಾ ಏನ್ ಚಾ ಕುಡಿತೀನೇನು? ಶಿಸ್ತಿಗೆ ಕೂತ ಚಂದಿಗೆ ಹೋಳಿಗೆ ತಿನ್ನಂಗಿಲ್ಲ ನಾ. ಬೆಲ್ಲ ಚಾಗಿ ಬರಂಗಿಲ್ಲವ ನನಗ. ನಾ ನಿನ್ನ ಸಂಬಂಧ ಬಂದಿದ್ದೆ. ಬೇಕಾದ್ರೆ ಕೇಳ, ಇವ್ರ ಮನೆಗೆ ನಾಲ್ಕೈದು ಸಲ ಬಂದೀನಿ. ಯಾವಾಗ್ರ ನಿಮ್ಮ ಮನ್ಯಾಗ ಹೋಳಿಗೆ ಉಂಡಿನನ್ರಿ ನಾ?
ಏ ಯಪ್ಪ, ನೀ ಹೋಳಿಗೆ ತಿನ್ನು, ಕಡ ಬರ್ತೀನೋ. ನಿನ್ ಹೆಂಡತಿ ತಗೊಂಡು ಮೊದಲ್ ನಡಿ. ನಮ್ ಗಂಡ ಹೆಂಡತಿಗೆ ಜಗಳ ಹಚ್ಚಿಟ್ರಿ ನೀವೆಲ್ರ.
ಏ, ಇಲ್ಲ ಬಿಡ್ರಿ, ನೆರೆ ಹೊರಿ ಅಂತೇಳಿ ಬಂದಿನ ನಾ. ಏನ್ ದಿನ ದಿನ ಬರ್ತೇನೇನ್ರಿ? ಯಾವಾಗಾರ ಬಂದ್ ಹೋಗವ. ನೋಡಿ ನೋಡಿ ತಂಗಿ, ನೋಡಿ ನೋಡಿ, ಮನೆಗೆ ಹೋಗೋಣ ನೋಡಿ.
ಕರ್ಕೊಂಡ್ ಹೋಗ್ರವ್ವ.
ಬಾ ಬಾ ಜಿನ್ನ ಬಾ. ಅಲ್ಲ, ಈ ಮಗ ಯಾವಾಗಾರ ಬಂದು ಬಂದ್ ಬಂದ್ ಹೋಗ್ತೀನಿ ಅಂದ, ನಾ ಇಲ್ಲಾರ ಕರಿ ಎಷ್ಟ್ ಸರ ಬಂದ ಈ ಮಗ.
ಹೋಗ್ರಿ, ನನಗೂ ನೆನಪಿಲ್ಲ.
ಈ ನೆನಪಿಲ್ಲ, ಅವನು ಬರೋದು ಬಿಡುವಲ್ಲ. ಆಶಿಯಾಗ ಹುಚ್ಚಿ ಹೋಯ್ತೀನಿ ಅಂತೇಳಿ ನನಗ ಒದ್ದು ಇಕ್ಕಿ ಅದಕ್ಕ ಹಾಕ್ಯಾಳ ಏನೋ ಹೊರಗ ನನಗ.